ನಮಸ್ತೆ ಪ್ರೇಕ್ಷಕರೇ, welcome to Kannada update twenty six channel. ಇವತ್ತಿನ ವಿಡಿಯೋದಲ್ಲಿ ನಾನು ಕನ್ನಡದ ಆ್ಯಕ್ಟರ್ಸ್ ಯಾರೆಲ್ಲ ಡೈವರ್ಸ್ ಆಗಿ ಎರಡನೇ ಮದುವೆ ಆಗಿದ್ದಾರೆ, ಹಾಗೆ ಏನು ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮೊದಲನೇದಾಗಿ ದರ್ಶನ್. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ. ಆದರೆ ಇವರು ಎರಡನೇ ಮದುವೆ ಆಗಿರೋದು ಪವಿತ್ರ ಗೌಡ ಅಂತ ನಿಮ್ಗೆ ಆಲ್ರೆಡಿ ಇವರೆಲ್ಲ ಇವಾಗ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರಿಗೆ ಒಬ್ಬಳು ಮಗಳು ಕೂಡ ಇದ್ದಾಳೆ. ಎರಡನೆಯವರು ರಘು ದೀಕ್ಷಿತ್ ಹಾಗೂ ಮಯೂರಿ ದೀಕ್ಷಿತ್. ಇವರು ಕೂಡ ವಿಚ್ಛೇದನವಾಗಿ ಈಗ ರಘು ದೀಕ್ಷಿತ್ ಅವರು ವಾರಿಜ ಎಂಬ ಸಿಂಗರನ್ನು ಮದುವೆಯಾಗಿದ್ದಾರೆ. ಮೂರನೆಯವರು ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿ. ಇವರು ಕೂಡ ವಿಚ್ಛೇದನವಾಗಿ ಸಪ್ತಮಿ ಗೌಡ ಅವರ ಜೊತೆ ಅಫೇರ್ ಇದೆ ಎಂಬ ಮಾತುಗಳು ತುಂಬ ಓಡಾಡ್ತಿವೆ, ಕ್ಲಾರಿಟಿ ಇನ್ನೂ ಕೊಟ್ಟಿಲ್ಲ. ನಾಲ್ಕನೇದು ಅಜಯ್ ರಾವ್ ಹಾಗೂ ಸ್ವಪ್ನ. ಇವರು ಕೂಡ ವಿಚ್ಛೇದನ ತನಕನೂ ಹೋಗಿ ಮಗಳಿಗೋಸ್ಕರ ವಿಚ್ಛೇದನ ವಾಪಸ್ ಪಡ್ಕೊಂಡಿದ್ದಾರೆ ಎಂಬ ನ್ಯೂಸ್ ಕೂಡ ಹರಿದಾಡ್ತಿದೆ. ಐದನೇದಾಗಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ. ಇವರಿಬ್ಬರು ಕೂಡ ವಿಚ್ಛೇದನ ಆದಮೇಲೆ ಯಾವುದೇ ಮದುವೆ ಆಗಿಲ್ಲ, ತಮ್ಮ ತಮ್ಮ ಪರ್ಸ್ನಲ್ ಲೈಫಲ್ಲಿ ಬ್ಯುಸಿಯಾಗಿದ್ದಾರೆ. ಆರನೇದಾಗಿ ಕಿರಿಕೀರ್ತಿ ಹಾಗೂ ಅರ್ಪಿತಾ. ಇವರು ಪ್ರೀತಿಸಿ ಮದುವೆಯಾಗಿದ್ದರೂ ಕೂಡ ತಮ್ಮ ಮಧ್ಯೆ ಇರೋ ಭಿನ್ನಾಭಿಪ್ರಾಯದಿಂದ ಡೈವರ್ಸ್ ಪಡೆದುಕೊಂಡು ಈಗ ಕಿರಿಕೀರ್ತಿ ಮಗನ ಜೊತೆ ಇದ್ದಾರೆ, ಯಾವುದೇ ಮದುವೆ ಆಗಿಲ್ಲ. ಏಳನೇದಾಗಿ ದುನಿಯಾ ವಿಜಯ್ ಅವರು ತಮ್ಮ ಮೊದಲನೇ ಪತ್ನಿಯೊಂದಿಗೆ ಡೈವರ್ಸ್ ಪಡೆದುಕೊಂಡು ಕೀರ್ತಿ ಗೌಡ ಎಂಬವರನ್ನು ಎರಡನೇ ಮದುವೆಯಾಗಿದ್ದಾರೆ. ದುನಿಯಾ ವಿಜಯ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅವರು ಚಿತ್ರದಲ್ಲಿ ನಟಿಸಲು ರೆಡಿಯಾಗಿದ್ದಾರೆ. ಎಂಟನೇದಾಗಿ ಸುಧಾರಾಣಿ ಅವರು ಕೂಡ ತಮ್ಮ ಮೊದಲ ಗಂಡನಿಂದ ವಿಚ್ಛೇದನ ಪಡೆದುಕೊಂಡು ಗೋವರ್ಧನ್ ಎಂಬುವರನ್ನು ಎರಡನೇ ಮದುವೆಯಾಗಿದ್ದಾರೆ. ಇವರಿಗೆ ಒಬ್ಬಳು ಮಗಳು ಕೂಡ ಇದ್ದಾಳೆ. ನೆಕ್ಸ್ಟು ನಾಗಚೈತನ್ಯ ಹಾಗೂ ಸಮಂತಾ ಅವರು ಕೂಡ ವಿಚ್ಛೇದನ ಪಡೆದುಕೊಂಡು ನಾಗಚೈತನ್ಯ ಅವರು ಶೋಭಿತಾ ಎಂಬುವರನ್ನು ಎರಡನೇ ಮದುವೆಯಾಗಿದ್ದಾರೆ. ಸಮಂತಾ ಯಾವುದೇ ಮದುವೆಯಾಗದೆ ತಮ್ಮ ಫಿಲಮ್ ಲೈಫಲ್ಲೇ ಬ್ಯುಸಿಯಾಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಕನ್ನಡದ ಆ್ಯಕ್ಟರ್ ಆದ ರಾಧಿಕಾ ಅವರನ್ನು ಎರಡನೇ ಮದುವೆಯಾಗಿದ್ದಾರೆ. ಇವರಿಗೆ ಒಬ್ಬಳು ಮಗಳು ಕೂಡ ಇದ್ದಾಳೆ. ನೆಕ್ಸ್ಟು ಅನು ಪ್ರಭಾಕರ್ ಅವರು ತಮ್ಮ ಮೊದಲನೇ ಗಂಡನಿಗೆ ವಿಚ್ಛೇದನ ನೀಡಿ ರಘು ಮುಖರ್ಜಿ ಅವರನ್ನು ಮದುವೆಯಾಗಿ ಈಗ ಒಬ್ಬಳು ಮಗಳಿದ್ದಾಳೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಧನ್ಯವಾದಗಳು.